ವೀಕ್ಷಕರೇ, Family Doctor ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತ್ರ ಕರಡ್ಕ. ಇವತ್ತು ನಾವು ಪ್ರಮುಖವಾಗಿ ಪಂಚಕರ್ಮ ಚಿಕಿತ್ಸೆ ಅನ್ನುವಂತಹ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಿಮಗೆ ತಿಳಿಸಿಕೊಡ್ಲಿಕ್ಕಿದ್ದೇವೆ. ಈ ಈ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸಿಕೊಡುವವರು ಡಾಕ್ಟರ್ ಪ್ರಸನ್ನ ಕಾಕುಂಜ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಸರ್, ನಾವಿವತ್ತು ಮುಖ್ಯವಾಗಿ ಪಂಚಕರ್ಮ ಚಿಕಿತ್ಸೆಯ ಬಗ್ಗೆ ಮಾತನಾಡಲಿಕ್ಕಿದ್ದೇವೆ. ಸೊ ಇದು ಪಂಚಕರ್ಮ ಚಿಕಿತ್ಸೆ ಅನ್ನುವಂಥದ್ದು ಆಯುರ್ವೇದ ಪದ್ಧತಿಯಲ್ಲಿ ಬರುವಂತಹದ್ದು ಅಂತ ಹೇಳಿ.
ಹೌದು, ಆಯುರ್ವೇದ ಎಂಬುದು ಐದು ಸಾವಿರ ವರ್ಷಕ್ಕಿಂತ ಜಾಸ್ತಿ ಇತಿಹಾಸ ಇರುವಂಥದ್ದು.
ಹೌದು ಹೌದು.
ಇದರಲ್ಲಿ ದೇಹದಲ್ಲಿ ದೋಷಗಳು ತುಂಬ ಇರುವಾಗ, ಉತ್ಕ್ಲೇಶದಲ್ಲಿರುವಾಗ ದೇಹವನ್ನು ಶುದ್ಧೀಕರಿಸಿಕೊಳ್ಬೇಕು.
ಹ್ಮ್ ಹ್ಮ್ ಓಕೆ.
ಹಾಗೆಯೇ ಒಂದು ಶಮನಕ್ಕೆ ಔಷಧಿಗಳನ್ನು ಕೊಡ್ತಾ ಇದ್ದರೆ ಅದು ಪುನಃ ಪುನಃ ಬರ್ತಾನೆ ಇರ್ತದೆ ಸಮಸ್ಯೆ.
ಹ್ಮ್ ಹ್ಮ್
ಹಾಗಾಗಿ ದೇಹವನ್ನು ಶುದ್ಧಿಗೊಳಿಸಬೇಕು ಅಂತ ಹೇಳಿ ಐದು ರೀತಿಯ ವಿಧಾನಗಳನ್ನು ತಿಳಿಸಿಕೊಟ್ಟಿದ್ದಾರೆ. ಅದನ್ನು ಪಂಚ ಅಂದರೆ ಐದು, ಐದು ರೀತಿಯ ವಿಧಾನಗಳು ಅಂತ ಪಂಚಕರ್ಮ ಅಂತ ಹೇಳಿದ್ದಾರೆ.
ಆಯ್ತು. ಹ್ಮ್ ಹ್ಮ್ ಓಕೆ ಓಕೆ ಡಾಕ್ಟರ್, ಈ ಪಂಚಕರ್ಮ ಚಿಕಿತ್ಸೆಯನ್ನು ಯಾವಾಗ ಕಂಡುಹಿಡಿತ ಕಂಡುಹಿಡಿಯಲಾಯಿತು ಅಂತ ಹೇಳಿ, ಎಷ್ಟು ವರ್ಷದ ಹಿಂದೆ ಅಂತ ಹೇಳಿ?
ಹಾಂ, ಅದೇ ಆಯುರ್ವೇದದ ಮೂಲದ ಇದರಲ್ಲೇ, ಅಂದರೆ ಚರಕ ಸಂಹಿತೆಯಲ್ಲೇ ಅದರ ಮೆನ್ಷನಿಂಗ್ ಇದೆ, ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಅಂದರೆ ಸುಮಾರು ನಾಲ್ಕೈದು ಸಾವಿರ ವರ್ಷಗಳು ಅಥವಾ ಅದಕ್ಕಿಂತ ಮೊದಲೇ ಹೇಳಿರಬಹುದು.
ಅದಕ್ಕಿಂತ ಮುಂಚೆ. ಹ್ಮ್ ಹ್ಮ್ ಓಕೆ ಡಾಕ್ಟರ್, ಈ ಪಂಚಕರ್ಮ ಚಿಕಿತ್ಸೆಯನ್ನ ಯಾವ ಕಾರಣಕ್ಕಾಗಿ ಉಪಯೋಗಿಸಲಾಗುತ್ತೆ ಅಂತ ಹೇಳಿ?
ಹೌದು. ಈಗ ದೇಹದಲ್ಲಿ ಉದಾಹರಣೆಗೆ ಒಬ್ಬ ವ್ಯಕ್ತಿಗೆ ಪದೇ ಪದೇ ಯಾವುದೋ ಸಮಸ್ಯೆ ಬರ್ತಾ ಇದೆ.
ಹ್ಮ್ ಹ್ಮ್
ಈಗ ಏನು ಪದೇ ಪದೇ ಅಜೀರ್ಣ ಆಗುವುದು, ಅಲ್ಲವಾ ಈಗಿನ ಮುಖ್ಯ ಸಮಸ್ಯೆಗಳಲ್ಲಿ ಹೆಚ್ಚಿನವರಿಗೆ ಗ್ಯಾಸ್ ಆಗುವುದು, ಗ್ಯಾಸ್ಟ್ರಿಕ್ ಆಗಿದೆ, ಅಸಿಡಿಟಿ ಆಗಿದೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹೌದು ಹೌದು ಹೌದು.
ಇದರ ಅರ್ಥ ಏನು? ಶರೀರದಲ್ಲಿ ಯಾವುದೋ ಒಂದು ಭಾಗ ಸರಿಯಾಗಿ ಆಪ್ಟಿಮಲ್ ಆಗಿ ಕೆಲಸ ಮಾಡ್ತಾ ಇಲ್ಲ, ಅಥವಾ ಅಲ್ಲಿ ಏನೋ ಒಂದು ಅಂಶ, ಬೇಡದ ಅಂಶಗಳು ಸೇರಿಕೊಂಡಿದೆ, ಅದನ್ನು ತೆಗಿಲಿಕ್ಕೆ ಶರೀರ ನೋಡ್ತಾ ಇದೆ ಅಥವಾ ಸರಿ ಮಾಡಲಿಕ್ಕೆ ನೋಡ್ತಾ ಇದೆ ಅಂತ.
ಹ್ಮ್ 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 ಹ್ಮ್
ಯಾವುದೇ ಕಾಯಿಲೆ ಆದರೂ ಶರೀರದ ಒಂದು ಪ್ರಯತ್ನ ಏನು ಮಾಡಲಿಕ್ಕೆ, ಇರುವ ವ್ಯವಸ್ಥೆಯನ್ನು ಸರಿ ಮಾಡಲಿಕ್ಕೆ, ಅವ್ಯವಸ್ಥೆ ಆಗಿದೆ ಅಲ್ಲಿ ಅದನ್ನು ಸುವ್ಯವಸ್ಥೆಗೆ ತರಲಿಕ್ಕೆ ಮಾಡುವ ಪ್ರಯತ್ನವೇ ಶರೀರದಲ್ಲಾಗುವ ಕಾಯಿಲೆಗಳು.
ಹ್ಮ್ ಹ್ಮ್ ಸರಿ. ಹ್ಮ್ ಹ್ಮ್
ಉದಾಹರಣೆಗೆ ಜ್ವರ ಬಂದಿದೆ ಅಂತ ಆದರೆ ದೇಹದಲ್ಲಿ ಬೇಡದ ಅಂಶಗಳು, ಟಾಕ್ಸಿನ್ಗಳು ಸೇರಿಕೊಂಡಿದೆ, ಅದನ್ನು ಬರ್ನ್ ಮಾಡಲಿಕ್ಕೆ ನೋಡ್ತಿದೆ.
ಹ್ಮ್ ಹ್ಮ್
ಅಥವಾ ಅಲ್ಲಿ ಅದು ಈಗ ಒಂದು ಬ್ಯಾಕ್ಟೀರಿಯಾದ ಏನಾದರೂ ಇದೆ ಅಂತ ಆದರೆ ಅದಕ್ಕೆ ಅಲ್ಲಿ ಉಳಿಲಿಕ್ಕೆ ಆಗದೇ ಇರುವ ಪರಿಸ್ಥಿತಿಯನ್ನು ಕ್ರಿಯೇಟ್ ಮಾಡ್ತಾ ಇದೆ ಶರೀರ.
ಓಕೆ.
ತುಂಬ ಉಷ್ಣತೆಯಲ್ಲಿ ಕೂಡ ಯಾವುದೇ ಬ್ಯಾಕ್ಟೀರಿಯಾಗಳು ಇರಲಿಕ್ಕಾಗೋದಿಲ್ಲ, ತುಂಬ ಶೀತ ಇದ್ದಾಗಲೂ ಇರಲಿಕ್ಕಾಗೋದಿಲ್ಲ.
ಹ್ಮ್ ಹ್ಮ್ ಇರ್ಲಿಕ್ಕಾಗೋದಿಲ್ಲ.
ತುಂಬ ಶೀತ ಮಾಡಿದರೆ ದೇಹಕ್ಕೆ ಸ್ವತಃ ಇರಲಿಕ್ಕಾಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಉಷ್ಣತೆಯನ್ನು ಜಾಸ್ತಿ ಮಾಡಿ ಅಲ್ಲಿ ಪರಿಸರ ಪರಿಸ್ಥಿತಿಯನ್ನು ಚೆನ್ನಾಗಿ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತದೆ.
ಓಕೆ.
ಹಾಗೆ ಶರೀರದಲ್ಲಿ ಯಾವಾಗ ಬೇಡದ ಅಂಶಗಳು ಜಾಸ್ತಿ ಆಗಿದೆ ಅಂತಹ ಸಮಯದಲ್ಲಿ ಪಂಚಕರ್ಮವನ್ನು ಮಾಡಬೇಕು ಅಂತ ಹೇಳಿದ್ದಾರೆ.
ಹ್ಮ್
ಅದಕ್ಕೆ ಒಂದು ಸಿಂಪಲ್ ಆದ ಎಕ್ಸಾಂಪಲ್ ಹೇಳೋದಾದರೆ, ನಾವೀಗ ಏನೋ ತಿಂದು ಅಜೀರ್ಣ ಆಗಿರ್ತದೆ, ಅದು ಹೊಟ್ಟೆಯಲ್ಲಿ ಕೂತಿದೆ, ಆ ಬೇಡದ ಆಹಾರವೋ ಅರ್ಧ ಜೀರ್ಣವಾದ ಆಹಾರವೋ ಎಲ್ಲ ಕೂತಿದೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಅದನ್ನು ನಮಗೆ ಯಾವಾಗ ಆರಾಮಾಗ್ತದೆ?
ವಾಂತಿಯಾಗಿ ಹೋದ ಮೇಲೆ.
ಹೌದು
ಈಗ ಪ್ರಯಾಣ ಮಾಡುವಾಗಲೂ ಹಾಗೆ, ಏನೋ ತಿಂದಿರ್ತೇವೆ, ಅದು ಸರಿ ಜೀರ್ಣ ಆಗ್ತಾ ಇರೋದಿಲ್ಲ.
ಹೌದು
ಒಮ್ಮೆ ವಾಂತಿಯಾಗಿ ಹೋಯಿತು ಅಂತ ಆದರೆ ಆಮೇಲೆ ರಿಲೀಫ್ ಅಂತ ಅನ್ನಿಸ್ತದೆ, ಆ ಅಂತ ಅನ್ನಿಸ್ತದೆ, ಲಘು ಅಂತ ಆಗಿದೆ ಹಾಗೆ ಅನ್ನಿಸ್ತದೆ.
ಹೌದು, ಆರಾಮಾಗ್ತದೆ. ಹೌದು ಹೌದು.
ಅದು ಅದೇ ಒಂದು ಎಕ್ಸಾಂಪಲ್ ಶೋಧನೆ ಅನ್ನೋದಕ್ಕೆ.
ಹ್ಮ್ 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 ಹ್ಮ್
ಶರೀರದಲ್ಲಿ ಬೇಡದ ಅಂಶವನ್ನು ಹೊರಗಾಕಿದ ಕೂಡಲೇ ಶರೀರಕ್ಕೆ ಆರಾಮಾಗ್ತದೆ ಅಂತ.
ಹ್ಮ್ ಹ್ಮ್
ಇದನ್ನೇ ಪಂಚಕರ್ಮದ ಇಂಡಿಕೇಶನ್ ಅಂತ ಸಿಂಪಲ್ ಆಗಿ ಹೇಳೋದು.
ಹೇಳ್ಬೋದು. ಓಕೆ ಡಾಕ್ಟರ್, ಈಗ ಪಂಚಕರ್ಮ ಅಂತ ಹೇಳಿದ ಕೂಡಲೇ ಐದು ಐದು ಬಗೆಯ ಒಂದು ಚಿಕಿತ್ಸೆ ಅಂತಲೇ ಹೇಳ್ಬೋದು.
ಹೌದು,
ಸೊ ಹಾಗಾಗಿ ಪಂಚಕರ್ಮ ಅಂತ ಹೇಳಿದ್ರೆ ಏನ್ ಡಾಕ್ಟರ್? ಅಂದ್ರೆ ಪಂಚಕರ್ಮದಲ್ಲಿ ಯಾವುದೆಲ್ಲ ಐದು ಚಿಕಿತ್ಸೆಗಳು ಬರುತ್ತೆ ಅಂತ ಹೇಳಿ.
ಸರಿ. ಒಂದು ವಮನ ಅಂತ ಹೇಳ್ತೇವೆ, ಅಂದರೆ ವಾಂತಿ ಮಾಡಿಸುವುದರ ಮೂಲಕ ಶೋಧನೆ ಮಾಡುವುದು.
ಹ್ಮ್ ಹ್ಮ್ ಓಕೆ.
ಇನ್ನೊಂದು ವಿರೇಚನ ಅಂತ, ಅಂದರೆ ಬೇದಿಗೆ ಕೊಡುವುದರ ಮೂಲಕ ಶೋಧನೆ ಮಾಡುವುದು.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ವಸ್ತಿ ಅಥವಾ ಬಸ್ತಿ ಅಂತ ಹೇಳ್ತೇವೆ, ಅದರಲ್ಲಿ ಎನಿಮಾ ಕೊಡುವುದು, ಈಗ ಗುದದ್ವಾರದ ಮೂಲಕ ಔಷಧಿಯನ್ನು ಕೊಟ್ಟು ದೇಹ ಶುದ್ಧಿ ಆಗುವಾಗೆ ಮಾಡುವುದು.
ಹ್ಮ್ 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 ಓಕೆ.
ಇನ್ನೊಂದು ನಸ್ಯಕರ್ಮ ಅಂತ ಇದೆ, ಮೂಗಿಗೆ ಔಷಧಿಗಳನ್ನು ಹಾಕುವುದರ ಮೂಲಕ ಮೂಗು ಅದರ ಮೂಲಕವಾಗಿ ಈ ಭಾಗದಲ್ಲಿ ಕುತ್ತಿಗೆಯ ಮತ್ತು ಮೇಲ್ಭಾಗದ ಎಲ್ಲ ಭಾಗಗಳ ಶೋಧನೆ ಮಾಡುವಂಥದ್ದು.
ಹ್ಮ್ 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 ಓಕೆ.
ಮತ್ತು ಇನ್ನೊಂದು ರಕ್ತಮೋಕ್ಷಣ ಅಂತಿದೆ, ಅಂದರೆ ಬ್ಲಡ್ ಲೆಟ್ಟಿಂಗ್ ಅಂತ ಹೇಳ್ತೇವೆ.
ಹ್ಮ್ ಹ್ಮ್
ಅದಕ್ಕೆ ಬೇರೆ ಬೇರೆ ಮೆಥಡ್ಗಳಿದೆ. ಅದರಲ್ಲಿ ಒಂದು ತುಂಬ ಪಾಪ್ಯುಲರ್ ಇರುವಂಥದ್ದು ಲೀಚ್ ಥೆರಪಿ ಅಂತ, ಜಿಗಣೆ ಚಿಕಿತ್ಸೆ ಅಂತ.
ಓಕೆ. ಹಾಂ ಹಾಂ.
ಇದು ಕೂಡ ಪಂಚಕರ್ಮಗಳಲ್ಲಿ ಬರ್ತದೆ.
ಹ್ಮ್.
ಪಂಚಶೋಧನಗಳು ಅಂತ ಅದಕ್ಕೆ ಇನ್ನೂ ಸ್ಪೆಸಿಫಿಕ್ ಆಗಿ ಹೇಳುವಂಥದ್ದು.
ಓಕೆ ಡಾಕ್ಟರ್, ಈ ಪಂಚಕರ್ಮ ಚಿಕಿತ್ಸೆಗಳಲ್ಲಿ ಏನೆಲ್ಲ ಬೆನಿಫಿಟ್ ಡಾಕ್ಟರ್ ಅಂತ?
ಹಾಂ, ಪಂಚಕರ್ಮ ಮಾಡಿದ ಮೇಲೆ ಏನಾಗ್ತದೆ ಅಂತ ಹೇಳುವಾಗ ಇದನ್ನು ಹೇಳ್ತಾರೆ.
ಹಾ ಹಾ.
ಏನೇನು ಲಾಭ? ದೇಹದ ಲಘುತ್ವ, ರೋಗದಿಂದ ಮುಕ್ತಿ, ರೋಗ ಪುನಃ ಬರದೇ ಇರುವಂತೆ ಆಗುವಂಥದ್ದು, ಹಾಗೆ ಜೀರ್ಣಕ್ರಿಯೆ ಸುಗಮವಾಗುವುದು, ಸುಲಲಿತವಾಗುವುದು, ದೇಹದ ಶುದ್ಧಿ, ಈಗ ಮಲಶೋಧನೆ ಇತ್ಯಾದಿಗಳು ಚೆನ್ನಾಗಿ ಆಗುವುದು, ಮತ್ತು ನಿದ್ದೆ ಚೆನ್ನಾಗಿ ಬರುವುದು, ಮನಸ್ಸಿಗೆ ಮತ್ತು ದೇಹಕ್ಕೆ ಲವಲವಿಕೆ, ಉತ್ಸಾಹ, ರೋಗ ನಿರೋಧಕ ಶಕ್ತಿಯ ಹೆಚ್ಚುವಿಕೆ, ಇದಿಷ್ಟು.
ಹ್ಮ್ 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 ಹ್ಮ್
ಅದರ ಜೊತೆಯಲ್ಲಿ ಮುಪ್ಪು ಕೂಡ ನಿಧಾನವಾಗಿ ಬರ್ತದೆ ಅಂತ ಹೇಳ್ತಾರೆ. ಅಂದರೆ ಯೌವನವು ಹೆಚ್ಚು ಕಾಲ ಇರ್ತದೆ, ಆ ಯೌವನದ ಉತ್ಸಾಹ, ಇದು ಶಕ್ತಿ ಹೆಚ್ಚು ಕಾಲ ಇರ್ತದೆ, ಯಾಕಂದರೆ ಆರೋಗ್ಯ ಇರ್ತದೆ.
ಓಕೆ. ಹೆಚ್ಚು ಹ್ಮ್. ಹೌದು ಹೌದು.
ಹಾಗಾಗಿ
ಓಕೆ ಡಾಕ್ಟರ್, ಈಗ ಪಂಚಕರ್ಮ ಚಿಕಿತ್ಸೆ ಅದರಲ್ಲಿ ಏನಾದರೂ ಸೈಡ್ ಎಫೆಕ್ಟ್ಸ್ ಇರುವಂಥದ್ದು ಇದೆಯಾ ಅಂತ ಹೇಳಿ.
ಹೌದು, ಈಗ ಎಫೆಕ್ಟ್ ಇದೆ ಅಂದಮೇಲೆ ಸೈಡ್ ಎಫೆಕ್ಟ್ ಕೂಡ ಇರ್ತದೆ ಸರಿಯಾಗಿ ಮಾಡದಿದ್ದರೆ.
ಖಂಡಿತ.
ಈಗ ಪಂಚಕರ್ಮ ಶೋಧನ ಮಾಡುವಾಗ ಅದಕ್ಕೆ ಸಿದ್ಧತೆ ಮಾಡಿಕೊಳ್ಳಿಕ್ಕೆ ಅಂತ ಇರ್ತದೆ. ಆ ಸಿದ್ಧತೆ ಸರಿಯಾಗಿ ಆಗದೇ ಇದ್ದರೆ, ಗಡಿಬಿಡಿ ಮಾಡಿದರೆ, ಒಂದು ವಾರದ ಬೇಕಾಗುವಂಥ ಕೆಲಸವನ್ನು ಮೂರು ದಿನದಲ್ಲಿ ಮಾಡಲಿಕ್ಕೆ ಹೊರಟ್ರೆ, ಅಥವಾ ಕೊಟ್ಟ ಔಷಧಿ ಸರಿಯಾಗಿ ಅದರ ಪೊಟೆನ್ಸಿ ಇಲ್ಲದೆ ಇದ್ದರೆ ಆಗ ಅಯೋಗ ಅಂತ ಆಗ್ತದೆ.
ಹ್ಮ್ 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 ಹ್ಮ್
ಅಥವಾ ತುಂಬ ತೀಕ್ಷ್ಣವಾದ ಔಷಧವನ್ನು ಎಲ್ಲಾರು ಕೊಟ್ಟರೆ ಅತಿಯೋಗ ಅಂತ ಆಗ್ತದೆ.
ಓಕೆ.
ಅಥವಾ ಸರಿಯಾದ ಸಮಯ, ಋತು ಎಲ್ಲ ನೋಡದೆ ಮಾಡಿದರೆ, ಕೆಲವು ಋತುಗಳಲ್ಲಿ ಕೆಲವು ಚಿಕಿತ್ಸೆಗಳು ಸರಿಯಾಗಿ ಆಗೋದಿಲ್ಲ, ನಮ್ಮ ಕಾಲ ಕೂಡ ಅದಕ್ಕೆ ಸರಿಯಾದ್ದು ಸೂಚಿಸಿಕೊಳ್ಬೇಕು.
ಹ್ಮ್. ಹೌದು ಹೌದು. ಹ್ಮ್.
ಇಲ್ಲ ರೋಗಿ ಬಲವನ್ನು ಕೂಡ ಸರಿಯಾಗಿ ನೋಡದೆ, ಈಗ ತುಂಬ ವಯಸ್ಸಾದವರಿಗೆ ತುಂಬ ತೀವ್ರವಾದ ಡಿಟಾಕ್ಸ್ ಮಾಡಲಿಕ್ಕೆ ಹೊರಟ್ರೆ ಅವರು ತಡ್ಕೊಳ್ಳೋದಿಲ್ಲ, ಅಥವಾ ಮಕ್ಕಳಿಗೆ ತುಂಬ ತೀಕ್ಷ್ಣವಾದ ಚಿಕಿತ್ಸೆಯನ್ನು ಕೊಡಲಿಕ್ಕೆ ಹೋದರೆ ತಡ್ಕೊಳ್ಳೋದಿಲ್ಲ.
ಓಕೆ. ಹಾಂ ಹಾಂ. ಹ್ಮ್ ಹ್ಮ್.
ಹಾಗೆ ಅವರ ಶಕ್ತಿಯನ್ನೆಲ್ಲ ನೋಡದೆ ಎಲ್ಲ ಮಾಡಿದರೆ ಆಗ ಅದರಿಂದ ಆದ ಸಮಸ್ಯೆಗಳು ಬರ್ತದೆ. ಅಂದರೆ ಅವರ ಬಲ ಹಾನಿಯಾಗುವಂಥದ್ದು, ಅವರ ಹಸಿವು ಹಾಳಾಗುವಂಥದ್ದು, ಏನು ಒಳ್ಳೆಯದನ್ನು ಮಾಡಲಿಕ್ಕೆ ಹೊರಟಿದ್ವಿ ಅದಕ್ಕೆ ವಿರುದ್ಧವಾದ ಲಕ್ಷಣಗಳು ಬರುವಂಥ ಸಾಧ್ಯತೆ ಇದೆ.
ಬರ್ತದೆ, ಬರುವಂಥ ಸಾಧ್ಯತೆ.
ಓಕೆ ಡಾಕ್ಟರ್, ಹಾಗಿದ್ರೆ ಈ ಪಂಚಕರ್ಮ ಚಿಕಿತ್ಸೆಗಳನ್ನ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಆ, ಮಾಡ್ಕೊಳ್ಬೋದು, ಅಂದ್ರೆ ಈ ಚಿಕಿತ್ಸೆಯನ್ನ ನೀಡಲಾಗುತ್ತೆ ಅಂತ ಹೇಳಿ.
ಹಾಂ, ಆದರೆ ಪಂಚಕರ್ಮವನ್ನು ಹೇಳುವಾಗ ತುಂಬ ಬಾಲರು ಅಂದರೆ ಮಕ್ಕಳು ಹಾಗೂ ವೃದ್ಧರಿಗೆ ಹೇಳುವುದಿಲ್ಲ, ಬೇಡ ಅಂತ ಹೇಳ್ತಾರೆ.
ಹ್ಮ್
ಅವರಲ್ಲಿ ಬಲ ಇರುವುದಿಲ್ಲ ಅನ್ನೋದ್ರಿಂದ. ಚಿಕಿತ್ಸೆಯನ್ನು ತಡ್ಕೊಳ್ಳಿಕ್ಕೆ ಕೂಡ ಒಂದು ಪ್ರಮಾಣದ ಬಲ ಇರಬೇಕಾಗ್ತದೆ ರೋಗಿಯಲ್ಲಿ ಅಂತ.
ಹ್ಮ್ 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 ಹ್ಮ್
ಅವರಿಗೆ ಆ ಬಲ ಇಲ್ಲ ಅಂತಾದರೆ ಮಾಡೋದಿಲ್ಲ. ಹಾಗಾಗಿ ಹೆಚ್ಚಿನ ಪಂಚಕರ್ಮಗಳನ್ನು ತೀರಾ ಚಿಕ್ಕ ಮಕ್ಕಳಲ್ಲಿ ಮತ್ತು ತುಂಬ ವಯಸ್ಸಾದವರಲ್ಲಿ ಮಾಡುವುದಿಲ್ಲ. ಅದು ತೀರಾ ಅನಿವಾರ್ಯ ಆದರೆ ಸಣ್ಣ ಪುಟ್ಟದ್ದು ಮೃದುವಾದ ಕ್ರಮದಿಂದ ಮಾಡ್ತೇವೆ.
ಓಕೆ ಓ ಹ್ಮ್ ಹ್ಮ್
ಮೃದು ವಿರೇಚನ, ಮೃದುವಮನ, ಸದ್ಯೋವಮನ, ಸದ್ಯೋ ವಿರೇಚನ ಅಂತೆಲ್ಲ ಉಂಟು.
ಹ್ಮ್ ಹ್ಮ್
ಅಂತಹ ಒಂದು ಮೈಲ್ಡ್ ಫಾರ್ಮ್ ಆಫ್ ಇದನ್ನು ಮಾಡ್ತೇವೆ. ಈಗ ಮಕ್ಕಳಲ್ಲಿ ನೋಡಿರ್ಬೋದು, ದ್ರಾಕ್ಷಿಯನ್ನು ನೆನೆಸಿ ಅದರ ನೀರನ್ನು ಕೊಟ್ಟು ಸ್ವಲ್ಪ ಬೇದಿ ಆಗುವ ಹಾಗೆ ಮಾಡ್ತಾರೆ, ಅಥವಾ ಬಸಳೆ ದಡಿಯನ್ನು ಹಾಕಿ ಒಂದು ಸ್ವಲ್ಪ ಶೋಧನೆ ಆಗುವ ಹಾಗೆ ಮಾಡ್ತಾರೆ.
ಹ್ಮ್ ಹ್ಮ್ ಓಕೆ ಓಕೆ ಹಾಂ ಹಾಂ ಹೌದು ಹೌದು
ಇದೆಲ್ಲ ಮೃದುವಾದ ಕ್ರಮಗಳು.
ಓಕೆ, ಸೊ ಹಾಗಾಗಿ ಇದು ಆಯುರ್ವೇದಿಕಲ್ಲಿ ಕಂಡುವಂಥದ್ದು ಇಂಥದ್ದೇ ಚಿಕಿತ್ಸೆಗಳು ಅಲೋಪತಿಯಲ್ಲಿ ಏನಾದರೂ ಇರುವಂಥ ಸಾಧ್ಯತೆ ಇರುವಂತ?
ಹಾಗೆ ಅದನ್ನು ಕಂಪೇರ್ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಈಗ ಅಲೋಪತಿಯಲ್ಲಿ ಎನಿಮಾ ಕೊಡೋದು ಉಂಟು ಕ್ರಮ.
ಹಾಂ ಹಾಂ
ಆದರೆ ಅದು ಏನು ಅಂದರೆ ಜಸ್ಟ್ ಕರುಳಿನಿಂದ ಮಲವನ್ನು ಹೊರಗೆ ಹಾಕಲಿಕ್ಕೆ, ಈಗ ಯಾವುದೋ ಸರ್ಜರಿ ಮಾಡಲಿಕ್ಕೆ ಪ್ರಿಪೇರ್ ಮಾಡಬೇಕಾಗಿದೆ ಅಂತಹ ಟೈಮಲ್ಲಿ, ಅಥವಾ ಡೆಲಿವರಿ ಆಗುವ ಮೊದಲು, ಇಂತಹ ಸಮಯದಲ್ಲಿ ಮಲಾಶಯವನ್ನು ಶೋಧನೆ ಮಾಡಲಿಕ್ಕೆ ಎನಿಮಾ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಥವಾ ಕಾನ್ಸ್ಟಿಪೇಟೆಡ್ ಇರ್ತಾರೆ, ತುಂಬ ಟೈಮಿಂದ ಮಲ ವಿಸರ್ಜನೆ ಆಗಲಿಲ್ಲ, ಅದರಿಂದಾಗಿ ಸಮಸ್ಯೆ ಆಗ್ತಿದೆ, ಆ ಟೈಮಲ್ಲಿ ಎನಿಮಾವನ್ನು ಕೊಡ್ತಾರೆ.
ಹ್ಮ್ ಹ್ಮ್
ಅದು ಬಿಟ್ಟರೆ ಬೇರೆ ರೀತಿಯಲ್ಲಿ ಈಗ ಚಿಕಿತ್ಸೆಗಳೆಲ್ಲ ಔಷಧಿಯ ಮೂಲಕ ಅಥವಾ I V ಮೆಡಿಸಿನ್ಗಳನ್ನು ಕೊಡುವ ಮೂಲಕ ಮಾಡ್ತಾರೆ.
ಹ್ಮ್ ಹ್ಮ್
ಬಿಟ್ಟರೆ ಈ ಪಂಚಕರ್ಮದ ಉದ್ದೇಶದಿಂದ ಮಾಡೋದಿಲ್ಲ.
ಓಕೆ ಡಾಕ್ಟರ್, ಹಾಗಿದ್ರೆ ಈ ಪಂಚಕರ್ಮ ಚಿಕಿತ್ಸೆಗಳು ಈ ಅಲೋಪತಿ ಚಿಕಿತ್ಸೆಗಳಿಗಿಂತ ಎಷ್ಟು ಭಿನ್ನವಾಗಿದೆ ಅಂತ ಹೇಳಿ.
ತುಂಬ ಭಿನ್ನ.
ಹ್ಮ್ ಹ್ಮ್
ಯಾಕಂದರೆ ಅದೇ ನಾನು ಹೇಳಿದಾಗೆ ಇಲ್ಲಿ ಆಯುರ್ವೇದದಲ್ಲಿ ಏನು ನೋಡೋದು ಅಂದರೆ ದೇಹ ಏನು ಮಾಡ್ತಾ ಇದೆ ಆ ಕೆಲಸಕ್ಕೆ ಸಹಾಯ ಮಾಡು.
ಹ್ಮ್ ಹ್ಮ್
ಈಗ ಹೊಟ್ಟೆಯಲ್ಲಿ ಅಜೀರ್ಣವಾದಂತಹ ಆಹಾರ ಇರುವಾಗ ಅವರಿಗೆ ವಾಂತಿ ಬರುವಾಗೆ ಆಗ್ತಾ ಇರ್ತದೆ, ದೇಹ ವಾಂತಿ ಮಾಡಲಿಕ್ಕೆ ನೋಡ್ತಾ ಇರ್ತದೆ.
ಹ್ಮ್ ಹ್ಮ್
ಆಗ ಸ್ವಲ್ಪ ಸುಲ್ ಸುಲಲಿತವಾಗಿ ಅವರಿಗೆ ಹೆಚ್ಚು ಶ್ರಮವಾಗದಿದ್ದ ಹಾಗೆ, ದೇಹಕ್ಕೆ ತೊಂದರೆ ಆಗದೇ ಇದ್ದ ಹಾಗೆ ವಾಂತಿ ಆಗಲಿಕ್ಕೆ ಸಹಕಾರ ಕೊಡುವುದು ಪಂಚಕರ್ಮದ ಹಾಗೆ ಅಥವಾ ಆಯುರ್ವೇದದ ಸಿದ್ಧಾಂತ.
ಹ್ಮ್ ಹ್ಮ್
ಅಲ್ಲಿ ನಾವು ಯಾವುದೇ ಔಷಧಿಗಳನ್ನು ಕೊಟ್ಟು ವಾಂತಿಯನ್ನು ಸಪ್ರೆಸ್ ಮಾಡುವುದಿಲ್ಲ, ಅದು ಡಿಫ್ರೆನ್ಸ್.
ಹ್ಮ್ ಹ್ಮ್ ಓಕೆ
ಅದೇ ಈ ಆಧುನಿಕ ಚಿಕಿತ್ಸೆಯಲ್ಲಿ ವಾಂತಿಗೆ ಬರ್ತಾ ಇದೆ ಅಂದರೆ ಅದಕ್ಕೆ ಅದನ್ನು ಆ ಸೆನ್ಸೇಷನನ್ನೇ ತಡಿಲಿಕ್ಕೆ ಔಷಧಿಗಳನ್ನು ಕೊಡ್ತಾರೆ.
ಹ್ಮ್ ಹ್ಮ್
ಅದು ಆದರೆ ಆಯುರ್ವೇದದಲ್ಲಿ ಅದನ್ನು ತಡೆಯುವುದಿಲ್ಲ, ಅದು ವಾಂತಿ ಆಗಿ ಸರಾಗಾಗುವ ಹಾಗೆ. ಆದರೆ ವಾಂತಿ ಆಗುವ ಪ್ರೋಸೆಸ್ನಲ್ಲಿ ಆ ವ್ಯಕ್ತಿಗೆ ಯಾವುದೇ ಕ್ಲೇಶ ಆಗದೇ ಇದ್ದ ಹಾಗೆ ಸಹಾಯ ಆಗುವ ಹಾಗೆ ನೋಡ್ಕೊಳ್ಬೇಕು.
ಓಕೆ ಡಾಕ್ಟರ್, ಈಗ ಈ ಪಂಚಕರ್ಮ ಚಿಕಿತ್ಸೆಗಳ ಚಿಕಿತ್ಸೆಗಳನ್ನು ಅಂದ್ರೆ ಯಾವ ಒಂದು ವಿಧದ ಒಂದು ಕಾಯಿಲೆಗಳಿಗೆ ಇದನ್ನ ಅ- ಅ- ಅನುಸಾರ ಮಾಡಬಹುದು ಅಂತ ಹೇಳಿದ್ರು?
ಹಾಂ, ಅದರಲ್ಲಿ ಮೊದಲೇ ಹೇಳಿದಾಗೆ ದೋಷವು ತುಂಬ ಇದ್ದಾಗ, ಅಂದರೆ ದೋಷ ಅಂದರೆ ಏನು, ವಾತ ಪಿತ್ತ ಕಫ ಅಂತೆಲ್ಲ ಹೇಳ್ತೇವೆ ನಾವು.
ಹ್ಮ್ ಹ್ಮ್
ಶರೀರದಲ್ಲಿ ಅವು ನಾರ್ಮಲ್ ಇದ್ದಾಗ ಒಳ್ಳೆಯ ಕೆಲಸಗಳು, ಚಯಾಪಚಯ ಕ್ರಿಯೆಗಳು, ದೇಹದ ಎಲ್ಲ ಚಟುವಟಿಕೆಗಳು ಸರಾಗವಾಗಿ ನಡೀತಾ ಇರ್ತದೆ.
ಹ್ಮ್ ಹ್ಮ್
ಅದೇ ಎಲ್ಲಿಯಾರು ಅವು ಲೆಕ್ಕದಿಂದ ಜಾಸ್ತಿ ಆದರೂ ಲೆಕ್ಕಕ್ಕಿಂತ ಕಡಿಮೆ ಇದ್ದರೂ ಆ ಕೆಲಸಗಳು ಸರಿ ಆಗ್ತಾ ಇರಲ್ಲ. ಈಗ ಸ್ವಲ್ಪ ಮಟ್ಟಿಗೆ ಅಸಿಡಿಟಿ ಇದೆ ಅಂತ ಆದರೆ ಔಷಧಿ ಕೊಟ್ಟು ಸರಿ ಮಾಡ್ಬೋದು.
ಹ್ಮ್ ಹ್ಮ್ ಓಕೆ.
ಕೆಲವರಿಗೆ ತುಂಬ ದೀರ್ಘಕಾಲೀನದಿಂದ ಇರ್ತದೆ, ತುಂಬ ಕಾಲದಿಂದ ಅದಿದೆ, ಮತ್ತು ಎಷ್ಟೇ ಔಷಧಿ ತಗೊಂಡ್ರೂ ಸ್ವಲ್ಪ ಸಮಯಕ್ಕೆ ಸರಿ ಆಗ್ತದೆ, ಮತ್ತೆ ಪುನಃ ಬರ್ತದೆ, ಮತ್ತೆ ಪುನಃ ಅದೇ ಸಮಸ್ಯೆ ರಿಪೀಟ್ ಆಗ್ತಾ ಇದೆ, ರಿಕರೆಂಟ್ ಆಗ್ತಾ ಉಂಟು.
ಹ್ಮ್ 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 ಹ್ಮ್
ಹಾಗೆ ತುಂಬ ಪ್ರಮಾಣದಲ್ಲಿ ಉಂಟು. ಈಗ ತೂಕ ಇಳಿಸಬೇಕು ಅಂತ ಕೆಲವರಿಗೆ ಕಾಣ್ತದೆ.
ಹ್ಮ್
ಎಷ್ಟು ಇಳಿಸಬಹುದು? ಬರೀ ಡಯಟ್ ಮಾಡಿ ಅಥವಾ ಒಂದು ಸ್ವಲ್ಪ ವಾಕಿಂಗ್ ಮಾಡಿ ಆಗೋದಿಲ್ಲ ಅಂತ ಕಂಡಾಗ ಶೋಧನ ಬೇಕಾಗ್ತದೆ.
ಓಕೆ.
ಅಥವಾ ತುಂಬ ಕಾಲದಿಂದ ಸಮಸ್ಯೆ ಮರುಕಳಿಸ್ತಾ ಇದೆ ಅಂತ ಆದಾಗ ಶೋಧನ ಬೇಕಾಗ್ತದೆ.
ಹ್ಮ್ ಹ್ಮ್
ಅಥವಾ ದೋಷ ತುಂಬ ತುಂಬಿಕೊಂಡಿದೆ, ಅದೇ ನಾನಾಗಲೇ ಹೇಳಿದಾಗೆ ವಾಂತಿ ಬರಲಿಕ್ಕೆ ನೋಡ್ತಾ ಉಂಟು, ದೇಹವೇ ಹೇಳ್ತಾ ಉಂಟು ಇದನ್ನು ಹೊರಗೆ ಹಾಕಬೇಕು ಅಂತ, ಅಂಥ ಸಂದರ್ಭದಲ್ಲಿ ಕೂಡ ಶೋಧನ ಮಾಡಿದರೆ ಒಳ್ಳೆಯದಾಗ್ತದೆ.
ಹ್ಮ್ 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 ಹ್ಮ್
ಉತ್ಕೃಷ್ಟ ದೋಷ ಅಂತ ಹೇಳ್ತೇವೆ, ಅಂತಹ ದೋಷ ಇದ್ದಾಗಲೂ ಮಾಡಬಹುದು.
ಹ್ಮ್ ಹ್ಮ್ ಹ್ಮ್
ಹಾಗೆ ದೀರ್ಘಕಾಲದ ಸಮಸ್ಯೆಗಳಿಗೆ ಕೂಡ ಪರಿಹಾರವಾಗಿ ಪಂಚಕರ್ಮವನ್ನು ಮಾಡಬಹುದು.
ಹ್ಮ್
ಅದಲ್ಲದೆ ಈಗ ರಸಾಯನ ಚಿಕಿತ್ಸೆ ಅಂತಿದೆ. ದೇಹಕ್ಕೆ ಇನ್ನೂ ಹೆಚ್ಚಿನ ರೋಗ ನಿರೋಧಕ ಶಕ್ತಿಯನ್ನು, ಹಾಗೆ ಯೌವನವನ್ನು, ಮುಪ್ಪನ್ನು ಮುಂದೂಡುವುದನ್ನು, ಈ ಥರದ ಶಕ್ತಿಯನ್ನು ಕೊಡುವ ಚಿಕಿತ್ಸೆ ಇದೆ, ರಸಾಯನ ಚಿಕಿತ್ಸೆ ಅಂತ, ರೆಜುವಿನೇಟಿವ್ ಥೆರಪಿ, ರೆಜುವಿನೇಷನ್ ಅಂತ ಹೇಳ್ತೇವೆ.
ಹ್ಮ್ ಓಕೆ. ಹ್ಮ್ ಹ್ಮ್
ಅದನ್ನು ಮಾಡುವ ಮೊದಲು ಕೂಡ ಶೋಧನ ಮಾಡಬೇಕು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ದೇಹ ಶುದ್ಧಿಯಾಗಿ ಮತ್ತೆ ಉಳಿದದ್ದು ಮಾಡಬೇಕು. ಈಗ ಅದಕ್ಕೊಂದು ಉದಾಹರಣೆ ಕೊಡೋದು ತುಂಬ ಚಂದಕ್ಕೆ ಹೇಳ್ತಾರೆ ಆಯುರ್ವೇದದಲ್ಲಿ.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮದೊಂದು ಹಳೆ ಮನೆ ಇದೆ, ಅದನ್ನು ನಾವು ಪೇಂಟ್ ಮಾಡಬೇಕು ಅಂದರೆ ಮೊದಲೇನು ಮಾಡ್ತೇವೆ, ಆ ಹಳೆಯ ಪೇಂಟನ್ನೆಲ್ಲ ಕೆರಿತೇವೆ, ಕುಂಬಾದ ಭಾಗಗಳನ್ನೆಲ್ಲ ತೆಗೆದು ಸರಿಯಾಗಿ ಮಾಡ್ತೇವೆ, ಎಲ್ಲದನ್ನು ಸರಿ ಮಾಡಿ ಆ ನಂತರ ಪೇಂಟಿಂಗ್ ಮಾಡ್ತೇವೆ.
ಓಕೆ. ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್
ಈ ಪೇಂಟಿಂಗ್ ಮಾಡೋದನ್ನೋದು ರೆಜುವಿನೇಷನ್, ಅದಕ್ಕೆ ಹೊಸ ಒಂದು ರೂಪ, ಹೊಸ ಒಂದು ಶಕ್ತಿ ಕೊಡುವುದು.
ಹೌದು ಹೌದು. ಹಾಂ. ಹ್ಮ್ ಹ್ಮ್
ಆದರೆ ಅದನ್ನು ಮಾಡುವ ಮೊದಲು ನಾವು ಆ ಹಳೆ ಮನೆಯ ತುಕ್ಕು ಹಿಡಿದದ್ದನ್ನು ಅಥವಾ ಹಳೆ ಪೇಂಟನ್ನು ತೆಗೆಯದೆ ಮೇಲಿಂದಲೇ ಪೇಂಟ್ ಕೊಟ್ಟರೆ ಏನಾಗ್ತದೆ, ಇನ್ನೊಂದು ಆರು ತಿಂಗಳಾಗೋ ಪುನಃ ಕಿತ್ತು ಬರ್ತದೆ ಅದು.
ಕಿತ್ತು ಬಿಡ್ತದೆ. ಹೌದು ಹೌದು.
ಹಾಗೆ ಶೋಧನ ಅನ್ನೋದು ಆ ಭಾಗಗಳನ್ನು ಶುದ್ಧೀಕರಿಸುವುದು.
ಹ್ಮ್ ಹ್ಮ್
ಮನೆಯನ್ನು ಮೊದಲೆಲ್ಲ ಕೆರೆಸಿ ಕ್ಲೀನ್ ಮಾಡಿ ತೆಗೆದು, ಧೂಳೆಲ್ಲ ತೆಗೆದು, ಬಲೆಯೆಲ್ಲ ತೆಗೆದು, ಅದು ಶೋಧನ.
ಹ್ಮ್ ಹ್ಮ್
ಆನಂತರ ಪೇಂಟ್ ಮಾಡೋದು ರೆಜುವಿನೇಷನ್ ಅಥವಾ ರಸಾಯನ.
ಓಕೆ ಓಕೆ ಡಾಕ್ಟರ್, ಈಗ ಶೋಧನ ಅಂತ ಹೇಳಿದ್ರೆ ಶೋಧನ ಯಾವ ರೀತಿ ಇರ್ತದೆ ಆ ಚಿಕಿತ್ಸೆಯಲ್ಲಿ?
ಹಾಂ, ಇದು ತುಂಬ ಇಂಪಾರ್ಟೆಂಟ್ ಅರ್ಥ ಮಾಡ್ಕೊಳ್ಳೋದು. ಯಾಕಂದರೆ ಕೆಲವರು ಕೇಳ್ತಾರೆ, ಡಾಕ್ಟ್ರೇ ನಮಗೆ ಪಂಚಕರ್ಮ ಮಾಡಬೇಕು ಅಂತ ಹೇಳಿದ್ದಾರೆ, ನಾನು ಪಂಚಕರ್ಮಕ್ಕೆ ಬರ್ತೇನೆ, ಆದರೆ ನನಗೆ ರಜೆ ಮೂರೇ ದಿನ ಸಿಕ್ಕೋದು, ನಾನು ಮೂರು ದಿನದಲ್ಲಿ ಮಾಡಬೇಕು ಅಂತ. ಇದಾಗೋದಿಲ್ಲ. ಯಾಕಂದರೆ ಪ್ರತಿಯೊಂದು ಪಂಚಕರ್ಮದ ಚಿಕಿತ್ಸೆಗೂ ವ್ಯಕ್ತಿಯಿಂದ ವ್ಯಕ್ತಿಗೆ ಅನುಸಾರವಾಗಿ ಒಂದು ಏಳರಿಂದ ಹತ್ತು ಹದಿನೈದು ದಿವಸದವರೆಗೆ ಒಂದು ಚಿಕಿತ್ಸೆಗೆ ಬೇಕು.
ಓಕೆ ಓಕೆ. ಓಕೆ, ಒಂದೇ ಚಿಕಿತ್ಸೆಗೆ.
ಪಂಚಕರ್ಮಕ್ಕೆ ಅಲ್ಲ, ಪಂಚಕರ್ಮಕ್ಕೆ ಅಂದರೆ ಐದು ಐದನ್ನು ಅದೇ ಪ್ರಕಾರ ಕ್ರಮ ಪ್ರಕಾರ ಕ್ಲಾಸಿಕಲ್ ಆಗಿ ಹೇಳಿದ ಪ್ರಕಾರ ಮಾಡಲಿಕ್ಕೆ ಹೊರಟ್ರೆ ಎರಡರಿಂದ ಮೂರು ತಿಂಗಳು ಬೇಕಾಗ್ತದೆ.
ಹ್ಮ್ ಹ್ಮ್ ಒಂದು ಚಿಕಿತ್ಸೆ. ಓಕೆ. ಹ್ಮ್ ಹ್ಮ್
ಅಂದರೆ ಒಂದು ಶೋಧನೆ ಆದ ಮೇಲೆ ಮತ್ತೆ ಇಷ್ಟು ಗ್ಯಾಪ್ ಕೊಡಬೇಕು ಅಂತ ಉಂಟು, ಅದಾದ ಮೇಲೆ ಮತ್ತೆ ಪುನಃ ಇಷ್ಟು ದಿನ ಬೇಕು ಅಂತ ಉಂಟು, ಅದನ್ನೆಲ್ಲ ನೋಡ್ಕೊಳ್ಬೇಕಾಗ್ತದೆ.
ಹ್ಮ್ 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 ಓಕೆ.
ಇದು ಹೇಗೆ ಮಾಡ್ತಾರೆ ಅಂದರೆ, ಈಗ ಒಂದು ವಮನ ಅನ್ನುವ ಚಿಕಿತ್ಸೆ ಮಾಡಬೇಕಾದ್ರೆ ಮೊದಲು ನಾನಾಗ ಹೇಳಿದೆ, ಈಗ ಅದು ದೋಷ ಹೊರಗೆ ಬರಲಿಕ್ಕೆ ರೆಡಿ ಇದೆ ಅಂತ ಆದರೆ ತೊಂದರೆ ಇಲ್ಲ, ಇಮಿಡಿಯೇಟ್ ಶೋಧನ ಮಾಡಿಸ್ಬೋದು.
ಹ್ಮ್ ಹ್ಮ್
ಇಲ್ಲದಿದ್ದ ಪಕ್ಷದಲ್ಲಿ ಏನು ಮಾಡಬೇಕು? ದೇಹವನ್ನು ಸಿದ್ಧಗೊಳಿಸಬೇಕು, ಆ ದೋಷಗಳನ್ನು ಚಲಿಸುವಂತೆ ಮಾಡಬೇಕು, ಹೊರಗೆ ಬರಲಿಕ್ಕೆ ರೆಡಿಯಾಗುವ ಹಾಗೆ ಮಾಡಬೇಕು.
ಓಕೆ. ಹ್ಮ್ ಹ್ಮ್
ಅದನ್ನು ಹೇಗೆ ಮಾಡಬಹುದು? ಸ್ನೇಹಪಾನ, ಸ್ನೇಹ ಸ್ನೇಹನ ಕ್ರಿಯೆ ಅಂತ ಉಂಟು. ಸ್ನೇಹ ಸ್ವೇದಗಳನ್ನು ಮಾಡಿ ಆಮೇಲೆ ಶೋಧನ ಮಾಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ಒಂದು ವಾರದ ಹತ್ರ ಟೈಮ್ ಬೇಕು ರೆಡಿ ಮಾಡಲಿಕ್ಕೆ.
ಓಕೆ.
ಮೂ ಕೆಲವರಿಗೆ ಮೂರು ದಿನ, ಕೆಲವರಿಗೆ ಐದು ದಿನ, ಕೆಲವರಿಗೆ ಏಳು ದಿನ ಬೇಕಾಗ್ತದೆ.
ಹಾಂ ಹಾಂ ಅಂದ್ರೆ ಎಲ್ರಿಗೂ ಇಷ್ಟ ಇಂತಿಷ್ಟೇ ದಿವಸ ಅಂತ ಇಲ್ಲ, ಹಾಂ ಹಾಂ
ಅಷ್ಟು ಕಾಲ ಫಿಕ್ಸ್ ಮಾಡಲಿಕ್ಕೆ ಬರೋದಿಲ್ಲ. ಆಯುರ್ವೇದದ ವಿಶೇಷತೆಯೇ ಅದು. ಏನನ್ನೇ ಕೊಟ್ಟರು ನೀವು ಒಂದು ಫಿಕ್ಸೆಡ್ ಡೋಸು, ಫಿಕ್ಸೆಡ್ ಟೈಮು ಮಾಡಲಿಕ್ಕೆ ಬರೋದಿಲ್ಲ. ಯಾಕಂದ್ರೆ ಈಗ ಎರಡು ಅಡಿಕೆ ಗಿಡಗಳಿದ್ದರೆ ಎರಡೂ ಅಡಿಕೆ ಗಿಡಕ್ಕೆ ಒಂದೇ ಥರ ನೀರು, ಗೊಬ್ಬರ ಇದು ಹಾಕ್ಲಿಕ್ಕೆ ಬರ್ತದ?
ಹ್ಮ್ ಹ್ಮ್ ಹೌದು, ಆಗುದಿಲ್ಲ.
ಹಾಕ್ತೇವೆ, ಆದರೆ ಅದು ಅಷ್ಟನ್ನೇ ತಕ್ಕೊಳ್ತದ?
ಹೌದು, ಬೇರೆ.
ಇಲ್ಲ, ಬೇರೆ ಬೇರೆ. ಒಂದೇ ಪ್ರದೇಶದಲ್ಲೇ ಇದ್ದರೂ ಕೂಡ ಅದೆರಡು ಬೆಳೆಯುವುದು ಬೇರೆ ಥರವೇ.
ಹೌದು ಹೌದು ಖಂಡಿತ.
ಹೇಳಲಿಕ್ಕೆ ಅದು ಅಡಿಕೆ ಗಿಡವೇ, ಆದರೆ ಅದು ಬೆಳೆಯುವ ಕ್ರಮವೇ ಬೇರೆ, ಅದು ಕೊಡುವ ಫಲವೂ ಬೇರೆ, ಎಲ್ಲ ಬೇರೆ. ಅದೇ ರೀತಿ ಮನುಷ್ಯರು ಕೂಡ ನೋಡಲಿಕ್ಕೆಲ್ಲ ಒಂದೇ ಥರ ಇದ್ದರೂ ವ್ಯಕ್ತಿಯಿಂದ ವ್ಯಕ್ತಿಗೆ ಎಲ್ಲರೂ ಭಿನ್ನ.
ಹೌದು ಹೌದು.
ನೋ ಕೆಲವಷ್ಟು ಸಾಮ್ಯಗಳಿದೆ, ಕೆಲವಷ್ಟು ಭಿನ್ನತೆಗಳಿದೆ. ಆ ಭಿನ್ನತೆಗಳನ್ನು ಕನ್ಸಿಡರ್ ಮಾಡಬೇಕಾಗ್ತದೆ. ಹಾಗೆ ಆ ಪ್ರಿಪರೇಷನ್ಗೆ ಒಂದು ಏಳು ದಿನದವರೆಗೆ ಟೈಮು, ಶೋಧನೆ ಮಾಡಲಿಕ್ಕೆ ಒಂದರಿಂದ ಎರಡು ದಿನ, ಆ ನಂತರ ಅವರನ್ನು ಪುನಃ ನಾರ್ಮಲ್ಲಿಗೆ ತರಲಿಕ್ಕೆ ಒಂದು ಮೂರ್ನಾಲ್ಕು ದಿನ ಬೇಕು.
ಓಕೆ.
ಒಟ್ಟು ಹದಿನೈದು ದಿನ ಒಂದು ಶೋಧನೆ ಮಾಡಲಿಕ್ಕೆ ಬೇಕು.
ಓಕೆ ಡಾಕ್ಟರ್, ಒಂದು ಮನುಷ್ಯ ಹದಿನೈದು ದಿವಸಗಳ ಕಾಲ ಅವನ ಒಂದು ಅಂದ್ರೆ ಬೆಳಗಿಂದ ಸಂಜೆ ತನಕ, ಅಂದ್ರೆ ರಾತ್ರಿ ತನಕ ಅದಕ್ಕೆ ಒಂದು ಟೈಮ್ ಕೊಡ್ಲೇಬೇಕಾಗುತ್ತಾ ಡಾಕ್ಟರ್?
ಹಾಂ, ಇದು ಒಂದು ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಇದು. ಯಾಕಂದರೆ ತುಂಬ ಜನ ಕೇಳ್ತಾರೆ, ನಾನು ಆಫೀಸಿಗೆ ಹೋಗಿ ಬಂದು ಮಾಡಿಕೊಂಡೇ ಮಾಡ್ಬೋದಾ, ನಾನು ಮನೆಯಲ್ಲಿದ್ದೇ ಮಾಡಬಹುದಾ ಅಂತೆಲ್ಲ ಕೇಳ್ತಾರೆ.
ಹೌದಾ?
ಕೆಲವಷ್ಟು ಇದರಲ್ಲಿ ಅನುಕೂಲಕ್ಕಾಗಿ ಕೆಲವು ಬದಲಾವಣೆ ಮಾಡಿಕೊಂಡು ಆಯಿತು ಮನೆಯಲ್ಲಿದ್ದು ಮಾಡ್ಕೊಳ್ಳಿ ಅಂತ ಮಾಡಿಸಿರೋದು ಇರ್ತದೆ.
ಹ್ಮ್ ಹ್ಮ್
ಆದರೆ ಅದು ತುಂಬ ಮೈಲ್ಡ್ ಆಗಿರುವಂತಹ ಇದು ಹೆಚ್ಚು ಆಗೋದಿಲ್ಲ.
ಅದಷ್ಟು ಎಫೆಕ್ಟಿವ್ ಆಗುದಿಲ್ಲ ಅಂತ ಹೇಳಿ. ಹ್ಮ್ ಹ್ಮ್
ಯಾಕಂದರೆ ಒಂದು ಮನೆಯಲ್ಲಿರುವಾಗ ಡಾಕ್ಟರ್ ಕಂಟ್ರೋಲಲ್ಲಿ ಇದ್ದಷ್ಟು ಕಂಟ್ರೋಲಲ್ಲಿ ಇರುವುದಿಲ್ಲ.
ಹೌದು.
ಮತ್ತು ಇನ್ನೊಂದು ಮನೆಯಲ್ಲಿ ಯಾರಾದರೂ ಬರ್ತಾ ಹೋಗ್ತಾ ಇರ್ತಾರೆ, ಅವ್ರು ಮಾತಾಡಿಸ್ತಾ ಇರ್ತಾರೆ, ಹಾಗಾಗಿ ಅದರ ಚಟುವಟಿಕೆಯಲ್ಲಿ ಇರ್ತಾರೆ.
ಹ್ಮ್ ಹ್ಮ್
ಹಾಗೆ ಬಂದವರಿಗೆ ಉಪಚಾರ ಮಾಡಬೇಕು, ಅದು ಇದು ಮಾಡಬೇಕು, ಮತ್ತೇನಾದರೂ ತಿಂಡಿ ತಿನಿಸು ತೀರ್ ಅದು ಇದು ಸಿಗ್ತಾ ಇರ್ತದೆ, ಅವರ ಜೊತೆಯಲ್ಲಿ ಕಂಪನಿ ಅಂತ ತಿಂದು ಹೋಗ್ತದೆ.
ಹೌದು.
ಮತ್ತು ಕೆಲಸಗಳು ಜಾಸ್ತಿ ಆಗ್ತಾ ಇರ್ತದೆ. ಈ ಪಂಚಕರ್ಮದಲ್ಲಿ ಒಂದು ಇದು ಏನಂದರೆ ರಿಕ್ವೈರ್ಮೆಂಟ್ ಏನು ಅಂದರೆ, ಶರೀರವನ್ನು ಆದಷ್ಟು ಡಿಸ್ಟರ್ಬ್ ಮಾಡಬಾರ್ದು.
ಹ್ಮ್
ಡಿಸ್ಟರ್ಬ್ ಅಂದರೆ ಈಗ ದೇಹ ಏನೋ ಚಟುವಟಿಕೆ ಮಾಡ್ತಾ ಇದೆ, ಆಕ್ಟಿವ್ ಆಗಿದೆ, ಓಡಾಡ್ತಾ ಇದ್ದಾರೆ, ಎಕ್ಸಸೈಸ್ ಮಾಡ್ತಾ ಇದ್ದಾರೆ, ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ ಅಂದಾಗ ದೇಹದ ರಕ್ತ ಸಂಚಾರ, ಚಯಾಪಚಯ ಕ್ರಿಯೆಗಳೆಲ್ಲ ಬದಲಾಗ್ತದಲ್ಲ.
ಹೌದು ಹೌದು.
ಹಾಗೆ ಮಧ್ಯದಲ್ಲಿ ಇಂಟರ್ಫಿಯರ್ ಆಗಬಾರ್ದು. ಈಗ ಒಂದು ಈ ವಮನಕ್ಕೆ ಪೂರ್ವ ಸಿದ್ಧತೆ ಅಂತ ಹೇಳಿದೆ ನಾನು, ಅಲ್ಲಿ ತುಪ್ಪವನ್ನು ಕೊಟ್ಟಿರ್ತೇವೆ, ಬೆಳಿಗ್ಗೆ ಖಾಲಿ ತುಪ್ಪ, ಮೆಡಿಕೇಟೆಡ್ ಘೀ ಕೊಟ್ಟಿರ್ತೇವೆ, ಬ್ರೇಕ್ಫಾಸ್ಟ್ ಇರುವುದಿಲ್ಲ. ಆ ತುಪ್ಪವು ಜೀರ್ಣವಾಗಿ ದೇಹದ ಕೋಶ ಕೋಶಗಳವರೆಗೆ ತಲುಪಬೇಕು ಈ ಏಳು ದಿನಗಳಲ್ಲಿ. ತಲುಪಿ ಅಲ್ಲಿ ಲೂಬ್ರಿಕೇಶನ್ ಕೂಡ ಆಗಬೇಕು. ಮತ್ತು ಆ ಟಾಕ್ಸಿಕ್ ಏನು ಫ್ರೀ ರ್ಯಾಡಿಕಲ್ಸ್ ಅಥವಾ ಟಾಕ್ಸಿಕ್ ಮಾಲಿಕ್ಯೂಲ್ಸ್ ಇದೆ, ಅದಕ್ಕೆ ಅದು ಅಂಟಿಕೊಳ್ಳಬೇಕು, ಅದನ್ನು ತಕೊಂಡು ಬರಬೇಕು. ರಕ್ತ ಸಂಚಾರದ ಮೂಲಕ ಬಂದು ಹೊಟ್ಟೆಗೆ ಬಂದು ಅಥವಾ ಲಿವರಿಗೆ ಬಂದು ಅಲ್ಲಿಂದ ಅದು ಹೊರಗೆ ಬರಲಿಕ್ಕೆ ರೆಡಿ ಆಗಬೇಕು. ಇಷ್ಟೆಲ್ಲ ಆಗಬೇಕಾದಾಗ ಮಧ್ಯದಲ್ಲಿ ಒಂದು ಎಕ್ಸಸೈಸ್ ಮಾಡಿದರೆ ಅಥವಾ ಕಾರ್ಯಗಳನ್ನು ಏನಾದರೂ ಮಾಡ್ತಾ ಇದ್ದರೆ, ದೇಹಕ್ಕೆ ಶ್ರಮ ಆದರೆ ಜಾಸ್ತಿ ಮಾತು ಕೂಡ ಆಡಬಾರ್ದು ಅಂತ ರೂಲ್ಸ್ ಇದೆ.
ಅದರಿಂದ
ಹಾಂ ಚಿಕಿತ್ಸೆಯಲ್ಲಿರುವವರು. ಹಾಗಿರುವಾಗ ಅಂತಹ ಯಾವುದೇ ಡಿಸ್ಟರ್ಬೆನ್ಸ್ ಆಯಿತು ಅಂದರೆ ಎಫೆಕ್ಟಿವ್ನೆಸ್ ಕಡಿಮೆ ಆಗ್ತಾ ಬರ್ತದೆ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುವಲ್ಲಿ ಎಂಬತ್ತು ಪರ್ಸೆಂಟ್ ಆಗ್ತದೆ, ಅರವತ್ತು ಪರ್ಸೆಂಟ್ ಆಗ್ತದೆ, ಐವತ್ತು ಪರ್ಸೆಂಟ್ ಆಗ್ತದೆ. ಹಾಗಾಗಿ ವೈದ್ಯರ ಸಮ್ಮುಖದಲ್ಲಿ ವೈದ್ಯರ ಇದರಲ್ಲೇ ಇರಬೇಕು, ಪರಿಶೀಲನೆಯಲ್ಲಿ ಪರಿವೀಕ್ಷಣೆಯಲ್ಲಿ ಇರಬೇಕು ಮತ್ತು ರೆಸ್ಟಿನಲ್ಲಿ ಇರಬೇಕು. ಆದರೆ ಅದರಲ್ಲಿ ಕೂಡ ಹಗಲಿನಲ್ಲಿ ನಿದ್ದೆ ಮಾಡಬಾರದು. ಯಾಕಂದರೆ ಹಗಲು ಸರ್ಕ್ಯುಲೇಷನ್ ಎಲ್ಲ ಚೆನ್ನಾಗಿ ಆಗಬೇಕಾದ ಸಮಯ, ಮಲಗಿದ ಕೂಡಲೇ ಅದೆಲ್ಲ ಡೌನ್ ಆಗ್ತದೆ, ಮೆಟಬಾಲಿಸಮ್ ಡೌನ್ ಆಗ್ತದೆ. ಹಾಗೆ ರಾತ್ರಿಯಲ್ಲಿ ನಿದ್ದೆ ಕೆಡಬಾರದು, ಇಂತಹ ನಿಯಮಗಳು ಇದೆ. ಇದನ್ನೆಲ್ಲ ಫಾಲೋ ಮಾಡಲಿಕ್ಕೆ ರೆಡಿ ಇದ್ದು ಅವರ ಸಮ್ಮುಖದಲ್ಲಿ ಮಾಡಿಸ್ಕೊಂಡ್ರೆ ಆಗ ಒಳ್ಳೆ ಪರಿಣಾಮ ಬರ್ತದೆ. ಎಂತೆಂಥ ಆಟೋ ಇಮ್ಯೂನ್ ಕಂಡೀಷನ್ ಅಂತ ಹೇಳ್ತೇವೆ, ಶರೀರದಲ್ಲಿ ಇಮ್ಯುನಿಟಿ ಅನ್ನೋದು ದೇಹದ ವಿರುದ್ಧವೇ ಕೆಲಸ ಮಾಡುವಂಥದ್ದು. ರೊಮೆಟಾಯ್ಡ್ ಆರ್ಥರೈಟಿಸು, ಸೋರಿಯಾಸಿಸು ಇಂಥ ಕಂಡೀಷನ್ಗಳಲ್ಲಿ ಪಂಚಕರ್ಮವನ್ನು ನಾನೀಗ ಹೇಳಿದ ಹಾಗೆ ಎಲ್ಲ ನಿಯಮಬದ್ಧವಾಗಿ ನಡೆಸಿಕೊಂಡ್ರು ಬಂತು ಮಾಡಿತು ಅಂತಾದರೆ ಅಷ್ಟು ಒಳ್ಳೆ ರಿಸಲ್ಟ್ ಬರುತ್ತೆ.
ಓಕೆ, ಅಂದ್ರೆ ರೋಗ ಯಾವುದು ಹತ್ತಿರಕ್ಕೆ ಬರದ ಹಾಗೆ ಅದು ರಿಸಲ್ಟ್ ಕೊಡುತ್ತೆ
ಕೊಡುತ್ತೆ ತುಂಬಾ ಜನಕ್ಕೆ ಒಳ್ಳೆ ಪರಿಣಾಮ ಕೊಟ್ಟಿದೆ.
ಆದ್ರೆ ಯಾರು ಕೂಡ ಒಂದು ಟೂ ತ್ರೀ ಮಂತ್ಸ್ ಟೈಮ್ ಕೊಡ್ಲಿಕ್ಕೆ ರೆಡಿ ಇರುವುದಿಲ್ಲ ಇಂತಹ ಸಮಯದಲ್ಲಿ.
ಆದ್ರೆ ಅಷ್ಟು ಬೇಕು ಅಂತ ಹೇಳುದಿಲ್ಲ ನಾನು, ಎಲ್ಲಾ ಶೋಧನೆಗಳು ಎಲ್ಲರಿಗೂ ಬೇಕು ಅಂತಿಲ್ಲ. ಈಗ ಉದಾಹರಣೆಗೆ ಕಫದ ತೊಂದರೆಗಳು ಜಾಸ್ತಿ ಇರುವವರಿಗೆ, ಕಫ ಅಂದ್ರೆ ಈ ಕೆಮ್ಮು ಕಫ ಮಾತ್ರ ಅಲ್ಲ, ಶರೀರದಲ್ಲಿ ಕಫದೋಷದಿಂದ ಬರುವಂತಹ ಸಮಸ್ಯೆಗಳಿದ್ದವರಿಗೆ ವಮನ ಚಿಕಿತ್ಸೆ ಬೇಕು ಮುಖ್ಯವಾಗಿ, ವಾಂತಿ ಮಾಡಿಸುವಂಥದ್ದು. ಪಿತ್ತದ ಸಮಸ್ಯೆಗಳಿರುವವರಿಗೆ ವಿರೇಚನದ ಚಿಕಿತ್ಸೆ ಬೇಕು. ಅದೇ ರೀತಿ ವಾತದ ಸಮಸ್ಯೆಗಳಿರುವವರಿಗೆ ಬಸ್ತಿ ಚಿಕಿತ್ಸೆ, ವಸ್ತಿ ಚಿಕಿತ್ಸೆ, ಎನಿಮಾ ಏನು ಹೇಳಿದೆ ಅದು ಬೇಕು. ಹಾಗೆ ಈ ಜತ್ರೂರ್ಧ್ವಗತ ಅಂತ ಹೇಳ್ತೇವೆ, ಕುತ್ತಿಗೆ ಮತ್ತು ತಲೆಯ ಭಾಗದ ಸಮಸ್ಯೆಗಳಿಗೆ ನಸ್ಯ ಚಿಕಿತ್ಸೆ ಬೇಕು. ಹಾಗೆ ಚರ್ಮದ ಮತ್ತು ರಕ್ತದ ಸಂಬಂಧಿತ ಅಥವಾ ಲಿವರಿನ ಸಂಬಂಧಿತ ತೊಂದರೆಗಳಿಗೆ ರಕ್ತಮೋಕ್ಷಣ ಚಿಕಿತ್ಸೆ ಬೇಕಾಗ್ತದೆ. ಈ ರೀತಿಯಲ್ಲಿ ಎಲ್ಲರಿಗೂ ಎಲ್ಲ ಚಿಕಿತ್ಸೆಯು ಬೇಡ, ಎಲ್ಲ ಪಂಚಕರ್ಮಗಳನ್ನು ಮಾಡಬೇಕಂತಿಲ್ಲ. ಆದರೆ ರಸಾಯನ ಚಿಕಿತ್ಸೆಗೆ ಹೋಗುವವನಿಗೆ ಐದೂ ಚಿಕಿತ್ಸೆಗಳನ್ನು ಮಾಡಿ ಮಾಡಬೇಕು ಅಂತ ಹೇಳ್ತಾರೆ. ಅದೊಂದು ವಿಶೇಷವಾದ ಚಿಕಿತ್ಸೆ, ಅದಕ್ಕಷ್ಟು ಟೈಮ್ ಕೊಡ್ಲಿಕ್ಕೆ ಆಗುವವರೇ ಮನಸ್ಸು ಮಾಡ್ತಾರೆ.
ಅದೆಲ್ಲರೂ ಎಲ್ಲ ಕಾಲಕ್ಕೂ ಮಾಡುವಂಥದ್ದಲ್ಲ. ಆದರೆ ಈ ಪಂಚಕರ್ಮ ಮಾಡುವವರು ಅಟ್ಲೀಸ್ಟ್ ಎರಡು ವಾರ, ಹದಿನಾಲ್ಕು ದಿನ ಅಥವಾ ಇಪ್ಪತ್ತೊಂದು ದಿನ, ಮೂರು ವಾರ ಕೊಡಲಿಕ್ಕೆ ಅವರು ಮನಸ್ಸು ಮಾಡಿದರೆ ಎಲ್ಲ ಕಾರ್ಯಗಳಿಂದ ಬಿಡುಗಡೆ ಹೊಂದಿ ಒಂದು ರಜೆ ಅಂತ ತಕೊಂಡ್ರೆ, ಈಗ ನಾವು ವರ್ಷದಲ್ಲಿ ಒಂದು ವೆಕೇಶನ್ ಅಂತ ತಗೊಳ್ತೇವೆ, ಎಷ್ಟೋ ಸಲ ವೆಕೇಶನ್ ತಕೊಂಡು ಸುಮ್ಮನೆ ಗಮ್ಮತ್ತು ಮಾಡಿ ಬರ್ತೇವೆ.
ಹೌದು ಹೌದು. ಮನೆಯಲ್ಲಿ ಕೂತ್ಕೊಳ್ಳೋದು, ಹೌದು.
ಅದರ ಬದಲು ನಮ್ಮ ಆರೋಗ್ಯಕ್ಕಾಗಿ ಅಂತ ಅದನ್ನೊಂದು ಸಮಯವನ್ನು ಮೀಸಲಿಟ್ಟರೆ ವರ್ಷದಲ್ಲಿ ಒಂದು ಬಾರಿ, ವರ್ಷಕ್ಕೊಂದು ಸರ್ತಿ ತಕೊಂಡ್ರೆ ಒಳ್ಳೆಯದು ಅಂತ ಹೇಳೋದು ಇದನ್ನು.
ಹ್ಮ್ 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 ಹ್ಮ್. ಹಾಗಿದ್ರೆ ಈ ಒಂದು ನೀವೇ ಒಂದು ಎಕ್ಸಾಂಪಲ್ ಕೊಟ್ರೆ ಕಫದಕ್ಕೆ ಒಂದು ಏನು ಒಂದು ವಮನ ಚಿಕಿತ್ಸೆ ಇದೆ ಅಂತ ಹೇಳಿ.
ವಮನ
ಸೊ ಹಾಗಿದ್ರೆ ಈ ಚಿಕಿತ್ಸೆ ಒಮ್ಮೆ ಮಾಡಿದ್ರೆ ಹೋಗುವಂಥದ್ದಲ್ವಾ? ಹಾಗಿದ್ರೆ ವರ್ಷಕ್ಕೊಮ್ಮೆ ಮಾಡಿಸ್ಲೇಬೇಕಾಗತ್ತಾ ಅಂತ ಹೇಳಿ.
ವರ್ಷಕ್ಕೊಮ್ಮೆ ಮಾಡಿದರೆ ಇದು ಹೇಗೆ ಅಂದರೆ ಬೂಸ್ಟರ್ ಡೋಸ್ ಕೊಡ್ತಾ ಇದ್ದ ಹಾಗೆ, ಮತ್ತೆ ಮತ್ತೆ ಬರದಿದ್ದ ಹಾಗೆ ನೋಡ್ಕೊಳ್ತಾ ಇರ್ತದೆ.
ಹಾಂ ಹಾಂ ಹಾಂ
ತೀವ್ರ ಸಮಸ್ಯೆ ಈಗ ಸೋರಿಯಾಸಿಸ್ ಇರುವವರಿಗೆ ವರ್ಷಕ್ಕೊಮ್ಮೆ ಮಾಡ್ತಾ ಇರಬೇಕಾಗ್ತದೆ.
ಮಾಡ್ತಾರೆ.
ಅದು ಆಟೋ ಇಮ್ಯೂನ್ ಕಂಡೀಷನ್ ಅಲ್ಲ, ಹಾಗಾಗಿ ಪುನಃ ಪುನಃ ಮಾಡಬೇಕಾಗ್ತದೆ.
ಹ್ಮ್. ಓಕೆ.
ಹಾಗಂತ ಹೆಲ್ದಿ ಇರುವವರಿಗೆ ಸುಮ್ಮನೆ ಒಂದು ಚೂರು ಏನೋ ಒಂದು ಅಜೀರ್ಣ ಇದೆ ಅಥವಾ ಆಸಿಡಿಟಿ ಇದೆ ಅನ್ನೋರಿಗೆ ಪ್ರತಿ ವರ್ಷ ಬೇಕಾಗಿ ಬರೋದಿಲ್ಲ. ಒಮ್ಮೆ ಮಾಡಿದರೆ ಸುಮಾರು ನಾಲ್ಕೈದು ವರ್ಷ ಮತ್ತೆ ಆರಾಮದಲ್ಲಿ ಇರ್ತಾರೆ ಅವರು.
ಹಾಂ
ಮತ್ತೆ ಸಮಸ್ಯೆ ಕಾಣಿಸ್ಕೊಳ್ಳಿಕ್ಕೆ ಶುರುವಾದಾಗ ಪುನಃ ಮಾಡಿದರೆ ಸಾಕಾಗ್ತದೆ.
ಹಾಂ ಸಾಕಾಗ್ತದೆ. ಓಕೆ ಡಾಕ್ಟರ್, ಈಗ ನೀವು ರಸಾಯನದ್ದು ಏನೋ ಚಿಕಿತ್ಸೆದ್ದು ಹೇಳಿದ್ರೆ, ಸೊ ಅದರ ಬಗ್ಗೆ ಒಂದು ಎಕ್ಸ್ಪ್ಲೇನ್ ಮಾಡ್ತಾ ಹೋಗೋದಾದ್ರೆ.
ಹಾಂ ಹಾಂ ಅಂದರೆ ರಸಾಯನ ಅಂದರೆ ಬರೀ ಒಂದು ಯೌವನವನ್ನು ಕಾಪಾಡಿಕೊಳ್ಳಿಕ್ಕೆ ಇರುವಂಥದ್ದು ಅಂತ ಅಲ್ಲ.
ಹ್ಮ್ ಹ್ಮ್.
ನಾನು ಸುಮ್ಮನೆ ಹೇಳುವಾಗ ಸುಲಭವಾಗಿ ಅರ್ಥ ಆಗಲಿಕ್ಕೆ ಹೇಳಿದ್ದು.
ಹೌದು ಹೌದು.
ಏನಂತ ಹೇಳ್ತಾರೆ ಅಂದರೆ ರಸ, ರಕ್ತ, ಮಾಂಸ, ಮೇದ, ಅಸ್ಥಿಮಜ್ಜ, ಶುಕ್ರ ಅಂತ ಏಳು ಧಾತುಗಳು ಶರೀರವನ್ನು ಮಾಡಿರುವಂಥದ್ದು.
ಹ್ಮ್ ಹ್ಮ್ ಹ್ಮ್.
ಶರೀರದಲ್ಲಿ ಈಗ ರಸಧಾತು ಅಂದರೆ ಎಲ್ಲ ಒಂದು ದೇಹದಲ್ಲಿರುವಂತಹ ಲಿಕ್ವಿಡ್ ಟಿಶ್ಯೂ ಅಂತ ಹೇಳ್ಬೋದು, ಪ್ಲಾಸ್ಮಾ ಈ ಥರದ್ದೆಲ್ಲ.
ಹ್ಮ್ ಹ್ಮ್.
ಹಾಗೆ ರಕ್ತಧಾತು ಅಂದರೆ ಈ ಕೆಂಪು ರಕ್ತ ಕಣಗಳು ಇತ್ಯಾದಿ ರಕ್ತ ಕಣಗಳಿಂದ ಬಂದದ್ದು. ಮಾಂಸ ಅಂದರೆ ಮಸಲ್ಲು ಸೇರಿ ಸಾಫ್ಟ್ ಟಿಶ್ಯೂಸ್ ಅಂತ ತಗೊಳ್ಬೋದು.
ಓಕೆ.
ಆ ರೀತಿಯಲ್ಲಿ ಎಲ್ಲ ಧಾತುಗಳು ತಮ್ಮ ತಮ್ಮ ಆಪ್ಟಿಮಲ್ ಕಂಡೀಷನಲ್ಲಿ ಎಷ್ಟು ಉತ್ತಮವಾಗಿ ಕಾರ್ಯನಿರ್ವಹಿಸಲಿಕ್ಕೆ ಸಾಧ್ಯವೋ ಅಷ್ಟು ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸಲಿಕ್ಕೆ ಅನುಕೂಲ ಮಾಡಿಕೊಡುವಂತಹ ಚಿಕಿತ್ಸೆಯೇ ರಸಾಯನ ಚಿಕಿತ್ಸೆ ಅಂತ.
ಹ್ಮ್ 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 ಹ್ಮ್. ಓಕೆ.
ಲಾಭೋಪಾಯ ಹೊಯ್ ಶಸ್ತಾನಾಂ ರಸಾದೀನಾಂ ರಸಾಯನಂ ಅಂತ ಹೇಳ್ತಾರೆ ಅದನ್ನು.
ಹ್ಮ್ ಹ್ಮ್ ಹ್ಮ್.
ಅಂತಹ ಚಿಕಿತ್ಸೆ ಅಂತ ಅಂದರೆ ಪ್ರತಿಯೊಂದು ಅಂಗಾಂಗಗಳು, ಅಂಗಾಂಶಗಳು, ಜೀವಕೋಶಗಳು ತಮ್ಮ ಅತ್ಯುತ್ತಮ ರೀತಿಯಲ್ಲಿ ಕೆಲಸ ಮಾಡುವಂತೆ ಮಾಡುವಂಥದ್ದನ್ನು ರಸಾಯನ ಅಂತ ಹೇಳ್ತೇವೆ.
ಹ್ಮ್ ಹ್ಮ್. ಓಕೆ.
ಇದನ್ನು ಮಾಡಲಿಕ್ಕೆ ಮೊದಲು ಅದಕ್ಕೆ ಅಷ್ಟು ಪರಿಣಾಮಕಾರಿಯಾಗಿ ಮಾಡಬೇಕಾದ್ರೆ ಶೋಧನೆ ಮಾಡಿಕೊಂಡು ಮಾಡಬೇಕು ಅನ್ನೋದು ಪೂರ್ವಸಿದ್ಧತೆ.
ಹ್ಮ್ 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 ಹ್ಮ್.
ಈ ಪಂಚಕರ್ಮ ಅನ್ನೋದು ಅಲ್ಲಿ ಪೂರ್ವಸಿದ್ಧತೆ ಆಗ್ತದೆ.
ಪೂರ್ವ ಸಿದ್ಧತೆ.
ಆ ನಂತರ ಅದಕ್ಕೆ ತಕ್ಕ ಹಾಗೆ ಔಷಧಿಗಳನ್ನು, ಈಗ ನೆಲ್ಲಿಕಾಯಿ ಕೇಳಿರಬಹುದು, ಅದು ರಸಾಯನ ಚಿಕಿತ್ಸೆಯಲ್ಲಿ ತುಂಬ ಇಂಪಾರ್ಟೆಂಟ್ ಒಂದು.
ಹೌದು ಹೌದು. ಓಕೆ.
ಕೇವಲ ಆಮಲಕ್ಕಿ ರಸಾಯನ, ಅಭಯಾಮಲಕ್ಕಿ ರಸಾಯನ, ಚ್ಯವನಪ್ರಾಶ, ಇವುಗಳೆಲ್ಲ ರಸಾಯನಗಳು.
ಹ್ಮ್ ಹ್ಮ್ ಹ್ಮ್
ಅದು ಕೆಲವುದು ರೋಗಗಳಿಗೆ ಅನುಸಾರವಾಗಿರ್ತದೆ, ಕೆಲವುದು ಜನರಲ್ ಆಗಿ ರಸಾಯನ ಇರ್ತದೆ.
ಹ್ಮ್ ಹ್ಮ್
ಹಾಗೆ ಆಮಲಕ್ಕಿ ರಸಾಯನ ಅಂತ ಮಾಡಬಹುದು.
ಹ್ಮ್ ಹ್ಮ್.
ಅದನ್ನು ಮಾಡಬೇಕಾದ್ರೆ ಮೊದಲು ಶೋಧನೆ ಮಾಡಿ ಮಾಡಬೇಕು.
ಓಕೆ ಓಕೆ ಡಾಕ್ಟರ್, ಇದನ್ನ ಇಂತಿಷ್ಟೇ ಒಂದು ವಯಸ್ಸಿನವರಿಗೆ ಮಾಡಬೇಕು ಅನ್ನುವಂತಹ ರೂಲ್ಸ್ ಇದೆಯಾ ಅಂತ ಹೇಳಿ.
ಆದಷ್ಟು ಈಗ ಚೈಲ್ಡ್ಹುಡ್ ಕಳೆದ ಮೇಲೆ ಮುಪ್ಪು ಬರುವ ಮಧ್ಯದಲ್ಲಿ, ಅಂದರೆ ಯೌವನಾವಸ್ಥೆಯಲ್ಲಿ ಮಾಡಿದಷ್ಟು ರಸಾಯನ ಚಿಕಿತ್ಸೆಯ ಪರಿಣಾಮ ಜಾಸ್ತಿ.
ಹ್ಮ್ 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 ಹ್ಮ್
ಅಂದರೆ ಈಗ ಒಂದು ವಾಹನ ಚೆನ್ನಾಗಿದ್ದರೆ, ಚೆನ್ನಾಗಿದ್ದಾಗಲೇ ಮೇಂಟೈನ್ ಮಾಡಿದರೆ ಅದು ಇನ್ನೂ ಹತ್ತು ವರ್ಷ ಬದು ಬಾಳ್ತದೆ.
ಹೌದು. ಖಂಡಿತ ಖಂಡಿತ.
ಅದು ಪೂರ್ತಿ ಹಾಳಾದ ಮೇಲೆ ಅದನ್ನು ಸರಿ ಮಾಡಲಿಕ್ಕೆ ಹೋದರೆ ತಕ್ಕ ಮಟ್ಟಿಗೆ ರಿಪೇರಿ ಮಾಡ್ಬೋದಷ್ಟೇ.
ಹೌದು ಹೌದು ಹೌದು.
ಅದೇ ಥರ ಉದಾಹರಣೆ, ಈ ದೇಹ ಕೂಡ ಒಂದು ವಾಹನ, ಇದನ್ನು ಸರ್ವೀಸಿಂಗ್ ಮಾಡ್ತಾ ಇರಬೇಕು.
ಹೌದು. ಹ್ಮ್.
ಈ ಸರ್ವೀಸಿಂಗ್ಗೆ ಪಂಚಕರ್ಮ, ಶುದ್ಧಿ ಮಾಡಿ, ಕ್ಲೀನ್ ಮಾಡಿ, ರೀಫಿಟ್ ಮಾಡಿ ಎಲ್ಲ ಮಾಡಿಕೊಡ್ತದೆ.
ಹೌದು. ಹ್ಮ್ ಹ್ಮ್.
ಹಾಗೆ ಅದನ್ನು ಮೇಂಟೈನ್ ಮಾಡೋದು, ಅದಕ್ಕೆ ಆಯಿಲಿಂಗ್, ಗ್ರೀಸಿಂಗ್ ಮಾಡ್ಕೊಳ್ಳೋದು, ಅದನ್ನು ಕಾಲ ಕಾಲಕ್ಕೆ ಚೆಕಪ್ ಮಾಡ್ತಾ ಇರೋದು ಎಲ್ಲ ಮಾಡುವುದನ್ನು ರಸಾಯನ ಅಂತ ಹೇಳ್ಬೋದು.
ಓಕೆ.
ಹಾಗೆ ಒಂದು ವಾಹನವನ್ನು ನಾವು ಹೇಗೆ ಮೇಂಟೈನ್ ಮಾಡಿ ಹದಿನೈದರಿಂದ ಮೂವತ್ತು ವರ್ಷ ಬಳಸ್ತೇವೋ ಅದೇ ರೀತಿ ನಾವು ರಫ್ ಆಗಿ ಯೂಸ್ ಮಾಡಿದರೆ ಐದಾರು ವರ್ಷದಲ್ಲಿ ಪೂರ್ತಿ ಹಾಳಾಗಿ ಗುಜರಿ ಸೇರ್ತದೆ.
ಓಕೆ.
ಅದೇ ನಾವು ಚೆನ್ನಾಗಿ ನೋಡಿಕೊಂಡ್ರೆ ಅದು ಹದಿನೈದು ಮೂವತ್ತು ವರ್ಷದವರೆಗೂ ಓಡಿಸ್ತಾ ಇರ್ಬೋದು. ಹಾಗೆ
ಓಡಿಸ್ತಾ ಇರ್ಬೋದು. ಓಕೆ ಡಾಕ್ಟರ್, ಈ ಪಂಚಕರ್ಮ ಚಿಕಿತ್ಸೆಯ ಒಂದು ಅವಧಿಯಲ್ಲಿ ಈ ಇದೇ ತರ ಒಂದು ಆಹಾರ ಪದ್ಧತಿ ಇರಬೇಕು ಅಂತ ಏನಾದ್ರೂ ಇದೆಯಾ ಅಂತ ಹೇಳಿ?
ಖಂಡಿತ ಇದೆ, ಖಂಡಿತ ಇದೆ.
ಹ್ಮ್ ಹ್ಮ್.
ಯಾಕಂದರೆ ಆಹಾರ ಅನ್ನೋದು ನಮಿಗೂ ಹೊರ ಜಗತ್ತಿಗೂ ಕನೆಕ್ಷನ್ ಇದ್ದಾಗೆ.
ಖಂಡಿತ ಖಂಡಿತ.
ಪಂಚಭೂತಗಳು ನಮ್ಮ ದೇಹಕ್ಕೆ ಸೇರುವುದು, ದೇಹದಲ್ಲಿ ರಿಪೇರ್ ಆಗೋದೆಲ್ಲ ಆಹಾರದಿಂದಲೇ.
ಹೌದು. ಹೌದು.
ಹಾಗಾಗಿ ಪಂಚಕರ್ಮದಲ್ಲಂತೂ ತುಂಬ ಸ್ಟ್ರಿಕ್ಟ್ ಆಗಿರ್ತದೆ.
ಹ್ಮ್ ಹ್ಮ್.
ಈಗ ದೇಹಕ್ಕೆ ತುಂಬ ಲಘುವಾಗಿ ಜೀರ್ಣವಾಗುವಂತಹ, ಸುಲಭವಾಗಿ ಜೀರ್ಣವಾಗುವಂತಹ ಉಷ್ಣ ಮತ್ತು ಸ್ನಿಗ್ಧ ಗುಣಗಳಿಂದ ಕೂಡಿದ್ದು, ಅಂದರೆ ಬಿಸಿಯಾಗಿಯೂ ಇರಬೇಕು, ಅದರಲ್ಲಿ ಸ್ವಲ್ಪ ತುಪ್ಪ ಇತ್ಯಾದಿಗಳನ್ನು ಹಾಕಿ, ಅಂದರೆ ದೇಹಕ್ಕೆ ಈ ಫ್ಯಾಟ್ ಅನ್ನೋದು ತುಂಬ ಅಗತ್ಯ.
ಹೌದು ಹೌದು.
ಕೊಲೆಸ್ಟ್ರಾಲ್ ಅನ್ನುವ ಒಂದು ಹೆದರಿಕೆಯನ್ನು ಏನು ಹುಟ್ಟಿಸಿಕೊಂಡು ನಾವು ಬದುಕ್ತಾ ಇದ್ದೇವೆ, ಅದು ತುಂಬ ತಪ್ಪು.
ಹೌದು. ಹ್ಮ್ ಹ್ಮ್.
ಅಂದರೆ ಕೊಲೆಸ್ಟ್ರಾಲಿಂದ ಸಮಸ್ಯೆ ಬರುವುದಲ್ಲ, ಕೊಲೆಸ್ಟ್ರಾಲ್ ಅನ್ನೋದು ಕಾಣಿಸಿಕೊಳ್ಳೋದು ಸಮಸ್ಯೆ ಇದ್ದಾಗ, ಅದು ರಿಪೇರಿ ಮಾಡಲಿಕ್ಕೆ ಬರುವಂತಹ ಒಂದು ವ್ಯವಸ್ಥೆ.
ಓಕೆ, ಆಹಾ. ಓಕೆ.
ದೇಹದಲ್ಲಿ ಎಲ್ಲಿಯೋ ಡ್ಯಾಮೇಜ್ ಆಗ್ತಾ ಇದೆ, ಅದನ್ನು ಸರಿ ಮಾಡಲಿಕ್ಕೆ ಕೊಲೆಸ್ಟ್ರಾಲ್ ಅಲ್ಲಿ ಬಂದು ಕೂತಿರ್ತದೆ.
ಆಹಾ.
ನಾವು ಆ ಡ್ಯಾಮೇಜನ್ನು ಸರಿ ಮಾಡಬೇಕು, ಅದಲ್ಲ.
ಅದೇ ಕಾಯಿಲೆ ಅಲ್ವಾ ಹಾಗಾದ್ರೆ? ಹಾ.
ಇದೀಗ ಹೇಗೆ ಅಂದರೆ, ಬೆಂಕಿ ಬಿದ್ದಾಗ ಬೆಂಕಿಯನ್ನು ಆರಿಸಲಿಕ್ಕೆ ಬಂದವರನ್ನು ನಾವು ಸಮಸ್ಯೆ ಕಾರಣಕರ್ತರು ಅಂತ ಹೇಳಿದಾಗ ಆಯಿತು.
ಖಂಡಿತ.
ಫೈರ್ ಫೈಟರ್ಸ್ ಬಂದಿದ್ದಾರೆ, ಅವರು ಬೆಂಕಿಯನ್ನು ಆರಿಸಲಿಕ್ಕೆ ನೋಡ್ತಾ ಇದ್ದಾರೆ, ಅಲ್ಲಿ ಸಮಸ್ಯೆ ಇರೋದು ಬೆಂಕಿದು, ಇವರು ಫೈರ್ ಫೈಟರ್ಸ್ ಅಲ್ಲ.
ಹೌದು ಹೌದು.
ನಾವು ಅಲ್ಲಿ ಕಟ್ ಮಾಡಿ ನೋಡುವಾಗ ಫೈರ್ ಫೈಟರ್ಸ್ ಇದ್ದಾರೆ, ಸಹ ಹಾಗಾಗಿ ಇವರೇ ಸಮಸ್ಯೆ ಮಾಡಿದ್ದು ಅಂತ ಹೇಳಿದಾಗ ಆಗ್ತದೆ.
ಹೌದು.
ಹಾಗಾಗಿ ದೇಹಕ್ಕೆ ಕೊಬ್ಬಿನಂಶ ಕೂಡ ಬೇಕು.
ಹ್ಮ್ ಹ್ಮ್.
ಆ ಕೊಬ್ಬಿನಂಶವನ್ನು ಕೂಡ ಸೇರಿಸಿಕೊಂಡು ತುಪ್ಪದಂತಹ ಪದಾರ್ಥಗಳನ್ನು ಹಾಕಿ ಆಹಾರ ಸೇವನೆ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದರಲ್ಲೂ ಹಾಗೆ ಈಗ ತುಪ್ಪ ಸೇವನೆ ಪ್ರಾಥಮಿಕ ಹಂತದಲ್ಲಿ, ಸಿದ್ಧತಾ ಹಂತದಲ್ಲಿ ಮಾಡುವ ಆಹಾರವೇ ಬೇರೆ, ಶೋಧನಾಂಗವಾಗಿ ಶೋಧನೆ ಆದ ಮೇಲೆ ಕೊಡುವ ಆಹಾರ ಕ್ರಮವೇ ಬೇರೆ, ಹಾಗೂ ಪುನಃ ನಾರ್ಮಲ್ ಆಹಾರ ವ್ಯವಸ್ಥೆಗೆ ಅವರನ್ನು ತರಲಿಕ್ಕೆ, ಅವರು ಎಲ್ಲ ಆಹಾರವನ್ನು ತಿನ್ನುವಂತೆ ಮಾಡುವಂತೆ ಆಗುವ ಅಲ್ಲಿಗೆ ಬರಲಿಕ್ಕೂ ಹಂತ ಹಂತವಾಗಿ ಅದಕ್ಕೆ ವ್ಯವಸ್ಥೆ ಇದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಓಕೆ.
ಸೀದಾ ಅವರು ಏನೂ ಇಲ್ಲದೆ ಶೋಧನೆ ಆದ ಕೂಡಲೇ ಮಾಮೂಲಿ ಊಟ ಮಾಡಿದರೆ ಅವರ ಅಗ್ನಿ ಪೂರ್ತಿ ಹಾಳಾಗ್ತದೆ.
ಹೌದು ಹೌದು, ಖಂಡಿತ. ಓಕೆ ಡಾಕ್ಟರ್, ಈಗ ಕಾರ್ಯಕ್ರಮದ ಕೊನೆಯಲ್ಲಿ ಕೊನೆಯ ಹಂತದಲ್ಲಿ ಪಂಚಕರ್ಮ ಚಿಕಿತ್ಸೆಯ ಬಗ್ಗೆ ಆ, ಒಂದು ವೀಕ್ಷಕರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ.
ಜೀವನದಲ್ಲಿ ಆರೋಗ್ಯ ಅನ್ನೋದು ಅತಿ ಮುಖ್ಯ. ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಅಂತ ಹೇಳ್ತಾರೆ. ನಾವು ಏನೇ ಮಾಡಬೇಕಾದರೂ ಈ ಶರೀರವೇ ನಮಗೆ ಮಾಧ್ಯಮ. ಬೇರೆ ಏನೇ ಉದ್ದೇಶ ಇದ್ದರೂ ಶರೀರವು ಆರೋಗ್ಯಕರವಾಗಿದ್ದರೆ ಮಾತ್ರ ಅದು ಸಾಧ್ಯ. ಅಂತಹ ಆರೋಗ್ಯಕರವಾದ ಶರೀರ ಮನಸ್ಸನ್ನು ಹೊಂದಬೇಕಾದರೆ ಪಂಚಕರ್ಮ ಅನ್ನೋದು ಅತ್ಯುತ್ತಮ ಸಾಧನ. ಇದನ್ನು ಮಾತ್ರ ಮಾಡುವಾಗ ವೈದ್ಯರ ಹೇಳಿಕೆಯ ಮೇರೆಗೆ ಅವರ ಏನು ಪ್ರತಿಯೊಂದು ಇನ್ಸ್ಟ್ರಕ್ಷನ್ ಕೊಡ್ತಾರೆ ಅದರ ಪ್ರಕಾರವೇ ಸರಿಯಾದ ರೀತಿಯಲ್ಲಿ ಮಾಡಿ ಅದರ ಸರಿಯಾದ ಲಾಭವನ್ನು ಪಡ್ಕೊಳ್ಬೇಕು. ಅದನ್ನು ಹೆಚ್ಚು ಕಮ್ಮಿ ನಮಗೆ ಬೇಕಾದಂತೆ ಆಚರಿಸ್ಕೊಳ್ಳಿಕ್ಕೆ ಹೋದರೆ, ಮಾಡಲಿಕ್ಕೆ ಹೊರಟ್ರೆ ಅದರಿಂದ ತೊಂದರೆ ಆಗ್ತದೆ. ಹಾಗಾಗಿ ಜಾಗೃತರಾಗಿ ಚೆನ್ನಾಗಿ ವೈದ್ಯರ ಸಲಹೆ ಮೇರೆಗೆ ಇದನ್ನು ಮಾಡಿಸ್ಕೊಳ್ಬೇಕು, ಅದರ ಲಾಭ ಪಡ್ಕೊಳ್ಬೇಕು ಅಂತ ಈ ಮೂಲಕ ಸಲಹೆ.
ಓಕೆ ಡಾಕ್ಟರ್, ಈ ಪಂಚಕರ್ಮ ಚಿಕಿತ್ಸೆಯ ಬಗ್ಗೆ ಆದಷ್ಟು ಉತ್ತಮ ಮಾಹಿತಿಯನ್ನ ವೀಕ್ಷಕರಿಗೆ ನೀಡಿದ್ದೀರಾ, ಹಾಗಾಗಿ ಅಭಿಮತ ವಾಹಿತಿ ಕಡೆಯಿಂದ ನಿಮಗೆ ಧನ್ಯವಾದಗಳು ಡಾಕ್ಟರ್.
ಧನ್ಯವಾದ.
ವೀಕ್ಷಕರೇ, ಇದಾಗಿತ್ತು Family Doctor ವಿಶೇಷ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ abhimatha TV, ಇದು ಜನಮನದ ನಾಡಿಮಿಡಿತ.